ಲೀಡರ್ಗಳಾದರೂ ನೌಕರ ಸಮಸ್ಯೆಗೆ ಸ್ಪಂದನೆಗಳನ್ನ ಮಾಡಬೇಕಾಗ್ತದೆ. ಈಗ ಸರ್ಕಾರ ಜೊತೆ ಕ್ರೀಡಾಕೂಟಗಳನ್ನು ಮಾಡ್ಲಿಲ್ಲ ಅಂದ್ರೆ ಸರ್ಕಾರನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಜವಾಬ್ದಾರಿಗಳೇನು, ಸರ್ಕಾರದ ಮೂಲಕ ನೌಕರಿಗೆ ಏನೇನು ಸಿಗಬೇಕು ಆ ಕೆಲಸಗಳನ್ನ ಮಾಡ್ತಾ ಬಂದಿದ್ದೇವೆ ಅನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಐದು ವರ್ಷಗಳ ಅವಧಿಯಲ್ಲಿ ನಿರಂತರವಾಗಿ ಪ್ರತಿ ವರ್ಷ ಜಿಲ್ಲೆ ಮತ್ತೆ ರಾಜ್ಯ ಮಟ್ಟದ ಕ್ರೀಡಾಕೂಟಗಳನ್ನ ನಾವು ನಡೆಸ್ತಾ ಬಂದಿದ್ದೇವೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇವೆ. ಅಂದ್ರೆ ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದ್ರೆ, ಲೀಡರ್ಗಳಾದರೂ ನೌಕರ ಸಮಸ್ಯೆಗೆ ಸ್ಪಂದನೆಗಳನ್ನು ಮಾಡಬೇಕಾಗ್ತದೆ. ಈಗ ಸರ್ಕಾರ ಜೊತೆ ಕ್ರೀಡಾಕೂಟಗಳನ್ನು ಮಾಡ್ಲಿಲ್ಲ ಅಂದ್ರೆ ಸರ್ಕಾರನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಜವಾಬ್ದಾರಿಗಳೇನು, ಸರ್ಕಾರದ ಮೂಲಕ ನೌಕರಿಗೆ ಏನೇನು ಸಿಗಬೇಕು ಆ ಕೆಲಸಗಳನ್ನ ಮಾಡ್ತಾ ಬಂದಿದ್ದೇವೆ ಅನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸಾಕಷ್ಟು ಒತ್ತಡಗಳಿದೆ. ಯಾರಿಗೂ ಒತ್ತಡ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಒತ್ತಡದಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಒಂದಿಷ್ಟು ಒತ್ತಡದಿಂದ ಹೊರಗೆ ಬಂದು ನೆಮ್ಮದಿಯಾಗಿ ನಾವು ಕೆಲಸ ಮಾಡಬೇಕು ಅಂದ್ರೆ ನಮ್ಮ ಆರೋಗ್ಯ ಮುಖ್ಯ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಕಲ್ಚರಲ್ ಇವೆಂಟ್ಸ್ಗಳು ಮೊದಲೆಲ್ಲ ಸಂಖ್ಯೆ ಕಡಿಮೆ ಇತ್ತು, ಈಗ ಸಾಕಷ್ಟು ಅದು ಜಾನಪದ ನೃತ್ಯ ಇರ್ಬೋದು, ಹಾಡುಗಾರಿಕೆ ಇರ್ಬೋದು, ವೈಯಕ್ತಿಕ ಇರ್ಬೋದು, ನಾಟಕಗಳಿರ್ಬೋದು, ಅಥವಾ ಟ್ರ್ಯಾಕ್ ಇವೆಂಟ್ಸ್ಗಳಲ್ಲಿ ಎಲ್ಲ ತರದ ಇವೆಂಟ್ಸ್ಗಳಿರ್ಬೋದು. ಮೊದಲೆಲ್ಲ ಖೋಖೋ, ಕಬಡ್ಡಿ, ವುಮೆನ್ಸ್ಗೆಲ್ಲ ಕೂಡ ಅವಕಾಶಗಳಿರ್ಲಿಲ್ಲ. ಅದನ್ನೆಲ್ಲ ಕೂಡ ಇಂಟ್ರೊಡ್ಯೂಸ್ ಮಾಡಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ಸಾಕಷ್ಟು ಕಲೆ ಈ ಭಾಗದಲ್ಲಿ ಕೂಡ ಸಾಕಷ್ಟು ಜನ ಕ್ರೀಡಾ ಪ್ರೇಮಿಗಳಿದ್ದಾರೆ. ಕಲೆಗಳಲ್ಲಿ ಕೂಡ ಆಸಕ್ತಿಯನ್ನ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತವ್ರನ್ನ ನಾವು ಈ ಭಾಗದಲ್ಲಿ ಕೂಡ ನೋಡಿದ್ದೇವೆ. ತಾವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಬೇಕು. ಮತ್ತೆ ರಾಜ್ಯ ಮಟ್ಟದಲ್ಲಿ ಕೂಡ ಇದೇ ರೀತಿಯಲ್ಲಿ ತಾವೆಲ್ಲ ಕೂಡ ಪಾಲ್ಗೊಳ್ಳೋದ್ರ ಮೂಲಕ ಇಲ್ಲೇ ಮತ್ತು ರಾಜ್ಯದಲ್ಲಿ ಕ್ರೀಡಾಕೂಟವನ್ನ ತಾವು ಯಶಸ್ವಿಗೊಳಿಸಬೇಕು ಅನ್ನುವಂಥ ವಿನಂತಿ ಮಾಡ್ತೇನೆ. ಇದರ ಜೊತೆ ಇವತ್ತೇನಾಗ್ತದೆ, ನಾನು ಬಹಳ ಜನ ನೋಡ್ತಾ ಇರ್ತೇನೆ. ನಾವು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದ ಇವೆಂಟ್ ಅನ್ನ ಡೇಟ್ ಫಿಕ್ಸ್ ಮಾಡಿದ ಮೇಲೆ ಎಲ್ಲರೂ ಕೂಡ ನೋಡಿದ್ರೆ ಸ್ಟೇಡಿಯಂನಲ್ಲೇ ಇರ್ತಾರೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ಸರಿ ನಮ್ ಫಿಫ್ಟೀನ್ ಡೇಸ್ ಅಲ್ಲಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಇದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಮ್ದು ಹೇಗೆ ಅಂತ ಹೇಳಿದ್ರೆ, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಜಾಸ್ತಿ ನಮ್ದು. ನೋಡಿ, ಎಲ್ಲ ನಗ್ತಾ ಇದ್ದೀರ ಅಂದ್ರೆ ಇದನ್ನೇ ಮಾಡ್ತಾ ಇರ್ತೀರ ನೀವು. ಇದನ್ನ ಬಿಟ್ಟ ಮೇಲೆ ಮುಗೀತು. ಇವತ್ತು ಇವೆಂಟ್ ಆಯ್ತು, ಸ್ಟೇಟ್ ಆಯ್ತು ಅಂದ್ರೆ ಇನ್ನೊಂದು ವರ್ಷಕ್ಕೆ ನೀವು ಮತ್ತೆ ಟ್ರ್ಯಾಕಿಗೆ ಬರೋದು. ಸೊ ದಯಮಾಡಿ ಹಾಗೆ ಮಾಡೋದಲ್ಲ. ಇವತ್ತು ತುಂಬಾ ನಮ್ಮ ದೇಹಕ್ಕೆ ಅನೇಕ ಒತ್ತಡಗಳು ಬೇರೆ ಬೇರೆ ಕಾರಣಗಳಿಂದ ಕಾಯಿಲೆಗಳಿಗೆ ನಾವೆಲ್ಲ ಕೂಡ ಒಳಗಾಗ್ತಾ ಇದ್ದೇವೆ. ನಾವು ಪ್ರತಿದಿನ ಒಂದು ಗಂಟೆಗಳ ಕಾಲ ನಮಗೋಸ್ಕರ, ನಮ್ಮ ಆರೋಗ್ಯಕ್ಕೋಸ್ಕರ, ನಾಳಿನ ನೆಮ್ಮದಿಗಾಗಿ, ನಮ್ಮ ಕುಟುಂಬದ ಒಳಿತಿಗಾಗಿ ನಾವು ನಮ್ಮ ಆರೋಗ್ಯವನ್ನ ನಮ್ಮ ಕೈಲೇ ಇದೆ, ನಾವು ನೋಡ್ಕೊಳ್ಬೇಕಾಗ್ತದೆ. ಯೋಗ, ಮೆಡಿಟೇಷನ್, ವಾಕಿಂಗ್ ಈ ತರದ ಒಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಾವು ಸದೃಢರಾಗಬೇಕು ಅಂದ್ರೆ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಾಗ್ತದೆ. ಆ ವಿಚಾರದ ಕಡೆ ಕೂಡ ತಾವು ಗಮನವನ್ನ ಕೊಡ್ಬೇಕನ್ನುವಂತ ವಿನಂತಿಯನ್ನ ಮಾಡ್ತೇನೆ. ಈಗ ತಮ್ಗೆಲ್ಲ ಕೂಡ ಗೊತ್ತಿದೆ, ಸಾಕಷ್ಟು ಇಪ್ಪತ್ನಾಲ್ಕು ಸರ್ಕಾರಿ ಆದೇಶಗಳು ನಲವತ್ತು ವರ್ಷದಲ್ಲಿ ಆಗದೆ ಇರೋದು ತಮ್ಗೆಲ್ಲ ಕೂಡ ಮಾಡಿಸಿರೋದು ನಿಮ್ಗೆ ಗೊತ್ತಿದೆ. ನವೀನ್ ಸರ್ ಹಿಂದೆ ಇದ್ದಾಗಲೂ ಕೂಡ ಹಿಂದಿನ ಸರ್ಕಾರದ ವಿರುದ್ಧ ಇಡೀ ಕರ್ನಾಟಕವನ್ನ ಸ್ತಬ್ಧ ಮಾಡಿ ನಾವು ಹೋರಾಟ ಮಾಡಿ ಹದಿನೇಳು ಪರ್ಸೆಂಟ್ I R ರಾತ್ರೋರಾತ್ರಿ ಮೂರು ಗಂಟೆಗೆ ಸರ್ಕಾರಿ ಆದೇಶ ತೆಗೆದುಕೊಂಡಿದ್ದು ನಿಮ್ಗೆಲ್ಲ ಕೂಡ ಗೊತ್ತಿದೆ. ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಹೆಂಗಿದೆ ಅಂದ್ರೆ, ನಾವು ಬಂದ್ ಮಾಡ್ತೇವೆ ಅಂದ್ರೆ ಇಡೀ ವ್ಯವಸ್ಥೆ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಎಜುಕೇಶನ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಸರ್ವಿಸ್ ಓರಿಯೆಂಟೆಡ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಕಲೆಕ್ಷನ್ ಡಿಪಾರ್ಟ್ಮೆಂಟ್ಗಳು ಕೂಡ ಸ್ತಬ್ಧ ಆಗಿ ಸರ್ಕಾರದ ಮೇಲೆ, ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರುವಂತ ಒಂದು ದೊಡ್ಡ ಶಕ್ತಿ ಇವತ್ತು ಸಂಘಟನೆ ಮೇಲಿದೆ ಅನ್ನೋದು ತಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರಗಳನ್ನು ಕೂಡ ನಾನು ನಿರೀಕ್ಷೆ ಮಾಡುವಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಇನ್ನಷ್ಟು ಕೂಡ ನಮ್ಮ ಮುಂದೆ ಸವಾಲಿದೆ. ಸೊ ಇದ್ರ ಜೊತೆ ಮೊನ್ನೆ ಮುಖ್ಯಮಂತ್ರಿಗಳು ಸೆವೆಂತ್ ಪೇ ಕಮಿಷನ್ ಆಗಿರ್ಲಿಲ್ಲ, ನಮ್ಗೆಲ್ಲ ಕೂಡ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಇದೇ ಏಪ್ರಿಲ್ ಇಪ್ಪತ್ತೈದರಿಂದ ಸರ್ಕಾರದಲ್ಲಿ ಚರ್ಚೆಗಳು ವಿಧಾನಸೌಧದಲ್ಲಿ ನಡೀತಾ ಇತ್ತು. ಸಡನ್ ಆಗಿ ಕೊಡ್ಲಿಕ್ಕಾಗಲ್ಲ, ಕಷ್ಟ ಇದೆ, ಗ್ಯಾರಂಟಿ ಯೋಜನೆಗಳ ಕಾರಣಕ್ಕಾಗಿ ಅನ್ನುವಂತ ಒಂದಿಷ್ಟು ಚರ್ಚೆಗಳು ವಿಧಾನಸೌಧದ ಮಗಸಾಲೆಯಲ್ಲಿ ಹೋರಾಡುವ ಚರ್ಚೆಗಳು ನಡಿಬೇಕಾದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಮನವೊಲಿಸಿ ನಾವು ಪೇ ಕಮಿಷನ್ ಏನ್ ರೆಕಮೆಂಡ್ ಮಾಡಿತ್ತು ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟ್ ಅನ್ನ ಯಥಾವತ್ತಾಗಿ ಸಿದ್ದರಾಮಯ್ಯ ಸಾಹೇಬರು ಮನವೊಲಿಸಿ ಜಾರಿಗೆ ತಗೊಂಬಂದಿರುವಂತ ತಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಅಷ್ಟು ಸುಲಭ ಅಲ್ಲ. ಇವತ್ತು ಹದಿನೆಂಟು ಸಾವಿರ ಕೋಟಿ ಹಣವನ್ನ ಸರ್ಕಾರ ಇವತ್ತಿನ ಆರ್ಥಿಕ ಪರಿಸ್ಥಿತಿಗಳ ನಡುವೆ ನಮ್ಮ ನೌಕರರಿಗೆ ಕೊಟ್ಟಿದೆ ಅಂದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಜೋರ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದೆಲ್ಲ ಆಗಿರುವಂತದ್ದು ಯಾವ್ದ್ರಿಂದ? ಸಂಘಟನೆಯ ಪರಿಣಾಮದಿಂದ. ಸಂಘಟನೆ ಸರ್ಕಾರದ ಮನವೊಲಿಸಿ ನಾವು ಸ್ಟ್ರೈಕಿಗೆ ಹೋಗ್ತೇವೆ ಅಂದಾಗ ನೀವು ಹೋರಾಟಕ್ಕೆ ಹೋಗೋದು ಬೇಡ, ನಿಮ್ಮ ಜೊತೆ ಸರ್ಕಾರ ಇದೆ ಅಂತ ಹೇಳಿ ಇವತ್ತು ಅದು ಕೊಟ್ಟಿರುವಂತ ತಮ್ಗೆಲ್ಲ ಕೂಡ ಗೊತ್ತಿರುವಂತ ವಿಚಾರ. ಬಹುಶಃ ಒಂದು ವರ್ಷ ಆರು ತಿಂಗಳು ಆ ಯೋಜನೆಯನ್ನು ವಿಸ್ತರಣೆ ಮಾಡಿದ್ರೆ ಅನೇಕ ಜನ ನಮ್ಮ ನೌಕರರ ಮೇಲೆ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಹಣವನ್ನು ನಾವು ಕಳ್ಕೊಳ್ಬೇಕಾಗಿತ್ತು ಅನ್ನೋದು ತಮ್ಗೆಲ್ಲ ಕೂಡ ಗೊತ್ತಿರುವಂತ ಸತ್ಯ. ನೀವೆಲ್ಲ ಅಂದ್ಕೊಳ್ತೀರಾ ಸರ್ಕಾರ ಇದೆ, ಸಂಘ ಇದೆ, ಕೊಡ್ಬೇಕು, ಕೊಟ್ಟೆ ಕೊಡ್ತಾರೆ, ಯಾರ ಇಚ್ಛೆಗೆ ಕೊಡ್ತಾರೆ ಅನ್ನುವಂತ ಒಂದಿಷ್ಟು ಚರ್ಚೆಗಳು ನಿಮ್ಮ ವಲಯದಲ್ಲಿ ಆಗ್ತದೆ. ಅಷ್ಟು ಸುಲಭ ಅಲ್ಲ. ಬಹುಶಃ ಹಿಂದಿನ ಕಾಲದಲ್ಲಿ ಅನೇಕ ಹೋರಾಟಗಳಾಗಿದೆ. ಉತ್ತರ ಪ್ರದೇಶದಲ್ಲಿ ಒಂದು ತಿಂಗಳು ಹೋರಾಟಗಳನ್ನು ಮಾಡಿದ್ರು ಕೂಡ ಪೇ ಕಮಿಷನ್ ತಗೊಳ್ಳಿಕ್ಕಾಗಿಲ್ಲ. ತಮಿಳುನಾಡಲ್ಲಿ ಜಯಲಲಿತಾ ಗವರ್ಮೆಂಟ್ ವಿರುದ್ಧ ಎಂಟು ಲಕ್ಷ ಸರ್ಕಾರಿ ನೌಕರರು ಹೋರಾಟ ಮಾಡಿದ್ರು ಕೂಡ ಪೇ ಕಮಿಷನ್ ತಗೊಳ್ಳದೆ ನೆಕ್ಸ್ಟ್ ಆ ಸರ್ಕಾರವನ್ನು ಬದಲಾಯಿಸಿ ನೌಕರರು ವೇತನ ಆಯೋಗ ಪಡೆದಿದ್ದು ಕೂಡ ನಮ್ಮ ಮುಂದೆ ಇದೆ. ಹಾಗಾಗಿ ಎಲ್ಲ ಘಟನೆಗಳು ಕೂಡ ನಮ್ಮ ಮುಂದಿರುವಂತ ಸಂದರ್ಭದಲ್ಲಿ ಇವತ್ತು ಸರ್ಕಾರ ನಮ್ಮ ಮಾತಿಗೆ, ನಮ್ಮ ಸಂಘಟನೆಯ ಆ ವಿಚಾರಕ್ಕೆ ಮನಸೋತು ಇವತ್ತು ಸೆವೆಂತ್ ಪೇ ಕಮಿಷನ್ ಘೋಷಣೆ ಮಾಡಿದಕ್ಕೆ ಇವತ್ತು ಸಾಮಾನ್ಯ ನೌಕರರು ಕೂಡ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಸಾವಿರ ರೂಪಾಯಿ ಸಂಬಳವನ್ನ ಹೆಚ್ಚಿಗೆ ಪಡೀಲಿಕ್ಕೆ ಸಾಧ್ಯ ಆಯ್ತು ಅನ್ನೋದಕ್ಕೆ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದಾದ ನಂತರ ಮೊನ್ನೆ ಸರ್ಕಾರ ಕೂಡ ಏನು ನಮ್ಮ ಸರ್ಕಾರಿ ನೌಕರರು ಸ್ಯಾಲರಿ ಪ್ಯಾಕೇಜ್ ಸ್ಕೀಮ್ ನಲ್ಲಿ.
ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.